ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಆಗಬೇಡಿ. ಯಾಕಂಗೆ ಆಗ್ತಾ ಇದ್ದೀರಾ? 400 ಚಿಲ್ಲರೆ ಇತ್ತು, ಈಗ ಮತ್ತೆ 395ಕ್ಕೆ ಬಂದೈತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಎಷ್ಟೋ ಸಹಾಯ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನಾನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ಮಗಳ ಜೊತೆ. ಹಾಯ್ ಅನ್ನು. ಪ್ಲೀಸ್ ಸಪೋರ್ಟ್ ಮಾಡಿ. ಪ್ಲೀಸ್ ಅಪ್ಪ. ಆಯ್ತಾ?
ಆಯ್ತು ಊಟ. ನಿನ್ನಿಂದ ಆಯ್ತು ಊಟ ಮುಂಗೆ. ಅಮ್ಮ ಅವ್ವ, ಕೈ ಬಿಟ್ಟು ಕೈ.
ಯಾರವ ನಾನು?
ಕಾವ್ಯ.
ಆಮೇಲೆ ಏನ ಬೇಕು ನಾನು ನಿಮಗೆ? ಆಮೇಲೆ ನಿಮ್ಮಪ್ಪ ರಘುವಪ್ಪ. ನೀನು ದೊಡ್ಡವಳಾದ್ಮೇಲೆ ಏನಾಯ್ತು? ಪೊಲೀಸ್. ಎಷ್ಟನೇ ಕ್ಲಾಸ್ವರೆಗೂ ಓದ್ತೀಯ ಚಿನ್ನು ನೀನು? ಹಾಂ, ಐದನೇ ಕ್ಲಾಸ್ವರೆಗೆ. ಯಾಕೆ, ನಿನ್ಗೆ ಏನೇನು ಬರುತ್ತೆ? ಕೋಪ ಬರುತ್ತಾ? ನಿಂಗೆ ಏನೇನು ಬರುತ್ತೆ ಅಂದ್ರೆ ಕೋಪ ಬರುತ್ತಾ? ಅಯ್ಯೋ.
ಕೋಪ ಬರ್ತದೆ.
ಆಮೇಲೆ? ಆಮೇಲೆ? ಆಮೇಲೆ?
ಗೋಬಿ.
ಗೋಬಿ. ಆಮೇಲೆ?
ಯಾವ ಅಂತ ಗೋಬಿ ಮಾಡ್ತೀರಂತ.
ಏನು ಮಾಡ್ತಿದ್ದೀರಾ ಅಂದ್ರೆ ಗೋಬಿ ಮಾಡ್ತಿದ್ದೀವಿ ಅಲ್ವಾ? ನಾಯಿ ನೀವು. Love you. ಮೇವು ಹಾಕಿದೀವಿ, ಮೇವು ತಿಂತಾವೆ. ಈ ಕುರಿ ಶೆಡ್ಡಿಗೆ ಮೇವು ಹಾಕಬೇಕು. ಅಲ್ಲಿ ನೋಡಿ, ಅಲ್ಲಿ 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 ಅಲ್ಲೊಂದು ಕರ ಹೋಯ್ತಾ ಅದೇ. ಹಾಯ್ ಏನೋ, ಹಾಯ್ ಏನು. ಚಪ್ಪಲಿ ಅಂತ ಹಾಕಕ್ಕಲ್ಲ ನಮ್ಮ ಮನೇಲಿ ಒಬ್ಳು. ಕಾಲು ಒಡೆದು ನಿಂತವೆ. ಕಾಲು ತೋರ್ಸು ಚಿನ್ನು. ಹೇಗೆ ವಾ ತೊಳೀರಿ ಕೊಟ್ಟಿಗೆ. ಕಾಲು ತೋರ್ಸು ಮುದ್ದು, ಕಾಲು ಕೊಡಿ. ಹಿಂಗೆ ತೋರಿಸಿ, ಹಸ್ತ ತೋರಿಸಿ, ಎತ್ತಿ ಕಾಲ. ಅಯ್ಯೋ ಅಯ್ಯೋ ಅಯ್ಯೋ, ಕಾಲು ಎತ್ತಿ. ಏಳು ಜೊತೆನೇ ಎಂಟು ಜೊತೆನೇ ಚಪ್ಪಲಿ ಇರೋದು, ಒಂದು ಜೊತೆನೂ ಹಾಕಲ್ಲ ನೋಡಿ ಇಲ್ಲಿ ಕಾಲ. ಹಾಯ್ ಏನು, ಹಾಯ್ ಏನು. ಎಲ್ಲರೂ ಹೇಗಿದ್ದೀರಾ?
ಹೆಂಗಿದ್ದೀರಾ?
ಚೆನ್ನಾಗಿದ್ದೀರಾ? ಕಾಫಿ ಆಯ್ತಾ? ಊಟ ಆಯ್ತಾ? ತಿಂಡಿ ಆಯ್ತಾ? ಹ್ಞೂ, ಲವ್ you, love you Anu. All ಹಾಯ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಏನು, ಸಪೋರ್ಟ್ ಮಾಡಿ ಏನು, ಹೌದು ಸಪೋರ್ಟ್ ಮಾಡಿ ಏನು. ಕೊಟ್ಟಿಗೆ ತೊಳಿತೀರೋ? ಹಾಂ, ಆಫ್ ಮಾಡಿದ್ದೀನಿ. ಹಾಂ, ಟೈಮ್ ಆಲ್ರೆಡಿ 10 ಗಂಟೆ 1 ನಿಮಿಷ ಆಗೈತೆ. ಕುರಿ ಶೆಡ್ಡಿಗೆ ಮೇವ ಇವಾಗ ತಂದು ಹಾಕಿದ್ದೀನಿ. ಬೆಳಗಿಂದ 2 ಸಲ ಬಂದಿದ್ದೆ, ಒಂದು ಕುರಿಗೆ ಹುಷಾರಿಲ್ಲ ಅಂತೇಳಿ ಹೇಗೈತೆ ಅಂತ ನೋಡೋಕ್ಕೆ ಅಂತ. ನೆನ್ನೆ ಇಂಜೆಕ್ಷನ್ ಹಾಕ್ಸಿದ್ದೆ, ಅದು ಚೆನ್ನಾಗಿದ್ದಾನೆ ಒಟ್ಟಿನಲ್ಲಿ. ಇವನು ನಾನು ಯಾಕೆ ಗೊತ್ತಾ ಈ ಕರಿಯನ್ ಗೊಜ್ಜೆ ಅನ್ನೋದು ನೋಡಿ, ನಿನ್ನೆ ತಾನೇ ಅಷ್ಟು ನೀಟಾಗಿ ತೊಡ್ಕೊಂಡಿದ್ದೀನಿ ಇಲ್ಲೆಲ್ಲವ ನೋಡಿ, ಎಷ್ಟು ಇಕ್ಕೆ ಪಿಕ್ಕೆ ಹಾಕಂದವನೇ ಈ ಕರಿಯ. ಅದಕ್ಕೆ ನಾನು ಇವನ್ನ ಗೊಜ್ಜೆ ಗೊಜ್ಜೆ ನನ್ನ ಮಗ ಅನ್ನೋದು. ಮತ್ತೆ ಗೊಜ್ಜೆ ಅಂದರೆ ಹುಟ್ಟು ಗೊಜ್ಜೆ ಇವನು. ಹ್ಞೂ ಹ್ಞೂ ನೋಡಿ ಹೆಂಗೆ ಆಡ್ತಾನೆ. ಲವ್ ಕರಿಯಾ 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 ಮಾತಾಡ್ಸಾ ಲವ್ ಬೈಲಿ ತಿನ್ನು ಬೇಕಾದ್ರೆ ಯಾರು ಬೇಡ ಇವನು ಒಬ್ನಿಗೆ. ಕರಿಯಾ ಯಾರು ಚಿನ್ನಕೊಳ್ಳೋ ನೀನು ಮೇವ ಸುಮ್ಮನಿಲ್ಲ. ನಂಗೆ ಇಷ್ಟ ಇವನು ಆ್ಯಕ್ಚುಲಿ, ನಂಗೆ ತುಂಬಾ ಇಷ್ಟ ಇವನು. ಅದೇನೋ ಗೊತ್ತಿಲ್ಲ, ಇವನನ್ನು ಕಂಡ್ರೆ ಈ ಕುರಿಗಳಿಗೆಲ್ಲವಿಂತ ನಂಗೆ ಇವನಂದ್ರೇ ತುಂಬ ಇಷ್ಟ. ಯಾಕೆ ಅನ್ನೋದು ಮಾತ್ರ ಗೊತ್ತಿಲ್ಲ ಮಾತ್ರ. ಕ್ಯೂಟಾಗವನೇ ಮಾತ್ರ, ಕಪ್ಪಗಿದ್ರುವೆ ಅದಕ್ಕೆ ಇಷ್ಟ ಇವನು. ಇವಳು ನೋಡಿ ಸುಭದ್ರೆ. ನೆನ್ನೆ ಇವನಿಗೆ ಹುಷಾರಿಲ್ದಂಗೆ ಆಗಿದ್ದು ಇಂಜೆಕ್ಷನ್ ಮಾಡಿಸಿದ್ದೀನಿ. ಇಲ್ಲೊಬ್ಬವನೇ ನೋಡಿ ಇವನುವೆ. ಇವ್ರುಗಳೆಲ್ಲ ಇಲ್ಲೇ ಇದ್ದಾರೆ, ಹೋಗಬೇಕು ಮೇಯಕ್ಕೆ, ಒಯ್ತಾರೆ. ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಹೋಗ್ಬಿಡ್ತಾರೆ ಮೇಯಕ್ಕೆ. ಇವರವ್ವ ಮಕ್ಕಳು ಎಲ್ಲಿ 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 ಅವರವ್ವ ಮಕ್ಕಳು, ಇವರಿಬ್ರವ್ವ ಮಕ್ಕಳು. ಇಲ್ಲೊಬ್ಬ ಬಂದ, ಇಲ್ಲೊಬ್ಬ ಬಂದ. ನಾನೇನು ತಂದಿಲ್ಲ ಕಣೆ. ನಿನ್ನೆ ವಿಡಿಯೋ ಮಾಡ್ತಿರೋದು ನಿನ್ನೆ. ನಡಿ ಕುರಿ ಶೆಡ್ಗೆ ಹೋಗೋಣ.
ನೋಡವ ಎಲ್ಗೋಯ್ತಾವಳು. ಕುರಿ ಶೆಡ್ಗೆ ಹೋಯ್ತಾ ಇದ್ದೀನಿ ತಗೊಂಡು. ಇವ್ರುಗಳನ್ನೇ ಸಂಬಳಿಸೋದಿರೋದು ನನಗೆ. ಅದಲ್ಲ ಹೊಸಿ ಒಂದು ಗಾಳಿ ಬತ್ತಾ ಅದ. ಹ್ಞೂ, ಹೊಡಿ, ಕೆಳಗೆ ಕೊಡಿ, ಯಾಕೆ ಹೋಗೋಣ, ಕೆಳಗೆ ಕೊಡಿ. ಹೇ ಕುರಿಯಾನು, ಇಲ್ಲ ಬಾ, ಈ ಕಡೆಗೆ ಬಾ. ಅವೆಲ್ಲ ಓಡ್ಸೋದು ಇವು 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 ಓಡಿಸು. ಚಿಲ್ಕ ತೆಗಿಯ, ನೀವು ಓಡಿಸು. ಚಿಲ್ಕ ತೆಗಿ ಈಗ. ಅಲ್ವಾ, ಅವು ಬೇಡ ಕಣ, ನೀನೇ ಬೀಳ್ತಿ. ಹ್ಞೂ, ಬಿದ್ದಿದ್ರೀಗ. ಇಲ್ಲಿ ಚಿಲ್ಕ ತೆಗೀದ, ಚಿಲ್ಕ. ವಾವ್, ನನ್ನ ಮಗ ದೊಡ್ಡದಾಗದೆ ಕಣೋ, ದೊಡ್ಡೋಳಾಗ್ಬಿಟ್ಟಾಳೆ ಚಿಲ್ಕ ತೆಗಿಯ ಅಷ್ಟು. ಬಾ, ಬಾಗ್ಲಾಕೋ ಈಗ, ಬಾಗ್ಲಾಕು ಬಾ. ಕುರಿ ಶೆಡ್ಡಿನ ಬಾಗ್ಲಾಕು, ಹಾಕೋ ಬಾಗ್ಲ. ಚಿಲ್ಕ ಹಾಕು ಒಳಗಡೆಯಿಂದ ಈಗ. ಮಾಮೂಲಿ ಹತ್ತುತ್ತೀಯಲ್ಲ, ಹಂಗೆ ಹತ್ಬಿಟ್ಟು ಹಾಕು. ಹತ್ತು, ಮಾಮೂಲಿ ಹತ್ತುತ್ತೀಯಲ್ಲ, ಹಂಗೆ ಹತ್ಬಿಟ್ಟು ಹಾಕು.
ಯಾಕಂದ್ರೆ ತೀರ ತಗೊಬಂದಿದ್ದೀನಿ.
ಹ್ಞೂ, ಸುಮ್ಮನಿರಿ.
ಸುಮ್ಮಿರಿ.
ಹ್ಞೂ, ಹಾಕಿ ಈಗ ಚಿಲ್ಕ ಹಾಕು ಇಲ್ಲಿ. ಹ್ಞೂ, ಹಂಗೆ ಹೋಯ್ತಿದೀಯಾ ಬಿಡು, ನಾನೇ ಹಾಕ್ತೀನಿ.
ಓ.
ಹ್ಞೂ, ಸುಮ್ಮನಿರೋ,
ಸುಮ್ಮಿರ.
ಗಲಾಟೆ ಮಾಡಬೇಡಿ.
ಓ, ನಂದು ಕಾಲು.
ಹ್ಞೂ, ಕೊಂಬಲ್ ತೆಗಿತಾವೆ, ಇಳಿದು ಬಿಡು. ಹ್ಞೂ, ಆ ಕಡೆಗೆ ನಿಂತ್ಕೋ, ಆ ಕಡೆಗೆ ನಿಂತ್ಕೋ. ಹಾಕ್ತೆ. ಪೀಡು ಚಿನ್ನಿ ಎರಡನ್ನೂ ಮಿಕ್ಸ್ ಮಾಡ್ಕೊಬಂದು ಹಾಕಿದ್ದೀನಿ ಇವತ್ತು. ಇಲ್ಲಿ ನೋಡಿ, ಇಲ್ಲೊಂದು ಕರೆ ಹೆಂಗೆ ಆಡ್ತಾ ಅದೇ ತಿಂತಾ ಇದ್ದಾವೆ. ನನ್ನ ಕರಿಯನ್ನು ನೋಡಿ. ಇಳಿ ಚಿನ್ನು, ಕೆಳಗಡೆ ಇಳಿ, ಬಂದು ತಿನ್ಲಿ ಅವು. ಇಳಿರ, ಹಂಗೆಲ್ಲ ಮಾಡಬಾರ್ದು ಕಣವ. ಮಾಮಿ ಅವು ತಿಂತಾ ಇದ್ದಾವೆ ಒಟ್ಟಿನಲ್ಲಿ. ಈಗ ಹೋಗಿ ಕಡ್ಡಿ ಹೊಡ್ಕೋಬೇಕು. ಕಡ್ಡಿ ಹೊಡ್ಕೊಂಡು ಇನ್ನೊಂದು ರೌಂಡ್ ತಂದು ಹಾಕಬೇಕು. ಇವರಿಬ್ಬರಿಗೆ ನೆನ್ನೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದ್ದು, ಇವಾಗ ಸ್ವಲ್ಪ ಪರವಾಗಿಲ್ಲ. ಬಾಯ್. ಏನು? ಹ್ಞೂ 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 ನೀವು ಫೋಟೋ ವಾ ವಾ ವಾ. ಆಲ್ರೆಡಿ ಹಸ್ಗಳಿಗೆ ನೀರು ಕುಡ್ಸೋ ಟೈಮ್ ಆಗಿತ್ತು. ನೀರು ಕುಡಿತಾ ಇದೆ ಒಟ್ಟಿನಲ್ಲಿ. ಕುಡಿಸ್ತಾ ಇದ್ದೀನಿ. ಎಲ್ಲವಕ್ಕೂ ಕುಡಿಸ್ಬೇಕು. ಎಲ್ಲ ನಿಂತಿದ್ದಾವೆ, ಎಲ್ಲ ಬಡ್ಕೊಂತಾವೆ ನೀರು ಕುಡಿಯೋಂಗಾಗಿ. ಇವಾಗ ಕುಡಿಸ್ಬೇಕು. ಇಲ್ಲೊಂದು ಮೂರು ಇದ್ದಾವೆ. ಅಲ್ಲೂ ತಪ್ಪೆ ತೆಗ್ದಾಕಿ ಅವಕ್ಕೂ ಮೇವು ಹಾಕಿದ್ದೆ, ತಿಂದು. ಈಗ ಅವಕ್ಕೋಸಿ ನೀರು ಕುಡಿಸ್ಬೇಕು. ಇಟ್ಟೆ ಇದಕ್ಕೆ ಕುಡಿತಾ ಇಲ್ಲ, ಬೇರೆದಕ್ಕೆ ಇಟ್ಟು ನೋಡ್ತೀನಿ, ಕುಡಿತದ.
ಇವರು ಯಾಕೋ ಕುಡಿತಾ ಇಲ್ಲ. ನೀರು ಕುಡ್ಸೋ ಟೈಮೇನಾಗಿಲ್ಲ, ಆದರೂ ಸುಮ್ಮನೆ ಬಡ್ಕೊಂತಾವೆ. ಮತ್ತೆ ನೋಡಿ ಹೆಂಗೆ ಬಡ್ಕತಾ ಇದೆ ಅಂತ. ಅದಕ್ಕೆ ಹಸ್ರಲ್ಲಿ ನೋಡ್ತು ಅಂದ್ರೆ ಹಾಗೇನೆ ಸುಮ್ಮನೆ ಬಡ್ಕತಾನೇ ಇರ್ತದೆ. ಕಡ್ಡಿ ಇದ್ದಾವೆ. ಊರು ಅಲ್ಲಿ ಆಟ ಆಡ್ತಿದ್ದಾಳೆ ನೋಡಿ ನೋಡಿ. ಅವಳೇ ನಾಯಿ ಎಟ್ಟೋಸ್ಕೊ ಹೋಯ್ತಾಳೆ ಅತ್ತಾಗ ಆಟ ಆಡೋಕ್ಕೆ ಅಂತ. ವರು ಕೋಲ್ ತತ್ತೀನಿ, ವರು ಬಂದೆ. ಅವಳೇನು ಹೆದರ್ಕೊಳ್ಳೋ ಸೀನೆ ಇಲ್ಲ, ಹೋಯ್ತಾವಳು ನೋಡಿ. ಕಡ್ಡಿ ಹೊಡಿಕತ್ತೀನಿ ಕುರುಗಳಿಗೋಸ್ಕರ ಕರೆಂಟ್ ಇದ್ದಾಗಲೇ. ಮಿಷಿನ್ ಆನ್ ಮಾಡ್ಕೊಂಡಿದ್ದೀನಿ, ಹೊರ್ಕೋಬೇಕು ಈಗ ಕಡ್ಡಿಯ. ಬಳೆಗಳೆಲ್ಲ ಹೊಡೆದೋ ಕೈ ಬರೀ ಕೈ ಐತಿ. ಇಲ್ಲಿಂದ ಹಿಂಗೆ ಹಿಡ್ಕೊಂಡು ಹಿಂಗೆ ತಗೊಂಡು ಹಿಂಗೆ ಹಾಕೊಳ್ಳೋದು ಅಷ್ಟೇ ಕಡ್ಡಿ ಹೊಡೆಯೋದು. ನಾಯಿ ಏಟಕ್ಕೆ ಹೋಗಿದ್ದಾಳೆ, ಮತ್ತೆ ಬಂದ್ಲು, ಅದು ಕೂಡ ಬತ್ತು. ಕುರಿ ಶೆಡ್ಗೆ ಅಂತೇಳಿ ಹೊಡ್ಕೊತಾ ಇದ್ದೀನಿ. ಕಡ್ಡಿ ಹೊಡ್ಕೊಂಡು ತುಂಬ್ಕೊಂಡಿದ್ದೀನಿ ಕುರಿ ಶೆಡ್ಗೆ ಅಂತೇಳಿ. ಆಮೇಲೆ ಇವಾಗ ಮತ್ತೆ ಒಂದು ರೌಂಡು ಹಸ್ಗಳಿಗೆ ಅಂತ ಹೇಳಿ ಮೇವು ಹಾಕ್ತೆ, ತಿಂತಾ ಇದ್ದಾವೆ. ಹುಲ್ಲು ಹಾಕಿದ್ದೀನಿ, ತಿಂತಾವೆ. ನಾವು ಹಾಕೋದು ತರವಲ್ಲ, ಇವು ಚಲ್ಕೊಳ್ಳೋದು ತರವಲ್ಲ, ಹಂಗಾಗಿ ಹೋಗೈತೆ. ಹೆಂಗೆ ಬೇಕು ಹಾಗೆ ಚಲ್ಕತ್ತವ ಅದು. ಎಲ್ಲ ತಿಂತಾವೆ. ಕುರಿ ಶೆಡ್ಗೆ ಈಗ ಹೊಡೆದಿರೋ ಕಡ್ಡಿ ತಗೋಗಿ ಹಾಕಬೇಕು, ಹಾಕ್ತೀನಿ. ಮರಿಗಳು ಬಿಡೋಣ ಅಂತ ಕುರಿ ಶೆಡ್ಡಿಗೆ ಬಂದಿದ್ದೀನಿ. ಮೇಲಕ್ಕೆ ಮರಿಗಳು ಬಿಟ್ಕೋಬೇಕು. ಈಗ ಎಲ್ಲ ಮರಿಗಳು ಈಚೆಲೆ ಇದ್ದಾವೆ, ಅವ್ರವ್ರು ಉಂಟವ. ಹೋಗಿ ಬಿಡಬೇಕು. ಹಾಂ, ಇಬ್ಬರು ಸಿಕ್ಕಿದ್ರು ಅನ್ಕೊಳ್ಳಿ.
ಈ ಥರ ಎಲ್ಲ ಮರಿಗಳನ್ನ ಬಿಡ್ತೀನಿ ಮ್ಯಾಕೆ. ಅಲ್ಲೊಬ್ರು ಇದ್ದಾರೆ, ಇನ್ನಿಬ್ರು ತಗೋದ್ರು ಮ್ಯಾಲೆ ಅವರೇನೋ ಇನ್ನಿಬ್ರು ನೋಡ್ಕೊಂಡು ಎಲ್ಲೆಲ್ಲ ಅವ್ರೆ ಅಂತ ಬಿಡಬೇಕು. ಈಗ ಎಲ್ಲ ಮರಿಗಳನ್ನೂ ಕೂಡಾಕಿದಾಯಿತು ಫೈನಲಾಗಿ. ಇಲ್ಲಿ ಇಲ್ಲಿ ನನ್ನ ಇವರೊಬ್ಬರೇ ಲಾಸ್ಟ್ ಉಳ್ದಿರೋರು. ಎಲ್ಲರನ್ನೂ ಕೂಡಾಕ್ತೆ ಬಿಡೋಕೆ ಹೋಯ್ತಾ ಇದ್ದೀನಿ ಇವರೊಬ್ಬರನ್ನ. ಅವ್ರು ಆಲ್ರೆಡಿ ಎಲ್ಲ ತಿಂತ ನೋಡಿ, ಎಲ್ಲರೂ ಅವ್ರವ್ರ ಜಾಗದಲ್ಲಿ ಸೆಟಲ್ಡ್ ಆಗೋರು ಆಲ್ರೆಡಿ. ನಾನೇನು ತಲೆ ಕೆಡಿಸ್ಕೊಳ್ಳೋ ಆಗಿಲ್ಲ ಆಲ್ರೆಡಿ. ಯಾಕಂಗೆ ಸಾಂಬಾರು ಕುಡಿತಿದ್ದಿ? ಮುದ್ದೆ ತಿನ್ನೆ ಮರು. ಯಾಕಂಗೆ ಸಾಂಬಾರು ಕುಡಿತಾ ಇದ್ದಿ? ಮುದ್ದೆ ತಿನ್ನು. ನೀವು ಮುದ್ದೆ ತಿಂತೀನಿ ಅಂತ ತಾನೇ ಎತ್ಕೊಂಡು ಹಾಕಿಸ್ಕೊಂಡಿದ್ದು. ಮುದ್ದೆ ಒಳಿಕೋಯ್ತಾ ಅಲ್ಲ, ಸಾಂಬಾರು ಒಳಿಕೋಯ್ತಾ ಅದ? ಹಾಂ, ಬೇಡದೆ ಹೋದ್ರೆ ಸಿಂಕಿಗಿಟ್ಟು ಮನೆಗೆ ಹಾಕ್ಬಿಟ್ಟು ಸಿಂಕಿಗಿಟ್ಟು ಕೈ ತೊಳ್ಕೊಳ್ಳಿ, ಆಯ್ತಾ? ನಾಯಿ ಕಡೆ ಜ್ಞಾನ ಹೋಗಂಗಿಲ್ಲ. ತಟ್ಟೆ ನೋಡಿ, ತಟ್ಟೆ ನೋಡು ಚಿನ್ನು. ಹಾ, ಏನ್ ಹುಳ? ಕಾಳು ಅವು ಹುಳನಾ? ಹ್ಞೂ, ಬೇಡದವ್ರು ಸಿಂಕಿಗೆ ಇಟ್ಬಿಟ್ಟು ಬರೋಗಿ. ಹ್ಞೂ, ಇನ್ನೊಸಿ ಬೇಕಾ? ಆಮೇಲೆ ತಿನ್ನಿವ್ರಂತ ಬನ್ನಿ. ಹ್ಞೂ, ಕೈ ತೊಳ್ಕೊಂಡು ಮೇವು ಹಾಕಿದೀವಿ, ಮತ್ತೆ ಒಣಲ್ ತಿಂತಾವೆ. ಈಗ ಕುರಿ ಶೆಡ್ಗೆ ಹೋಗ್ಬೇಕು. ಕುರಿ ಶೆಡ್ಡಲ್ಲಿ ಯಾವ ಬಡ್ಕತಾವೆ ಕುರಿಗಳು, ಅವಕ್ಕೋಸಿ ಮೇವು ಹಾಕಬೇಕು. ಹಸ್ರು ಸಾಕಾಗಲ್ಲ ಅಂತೇಳಿ ಮತ್ತೆ ಒಣಲ್ ಹಾಕಿರೋದು. ಒಟ್ಟಿನಲ್ಲಿ ಹೊಡೆದಿಟ್ಟಿರೋ ಕಡ್ಡಿ ತಗೊಂಡು ಕುರಿ ಶೆಡ್ಗೆ ಹೋಗ್ತಾ ಇದ್ದೀನಿ. ಕುರಿ ಶೆಡ್ಗೆ ಕುರಿಗೆ ಹಾಕೋಣ ಅಂತ. ಇವು ಮೂರಕ್ಕೂ ಕೂಡ ಮೇವು ಹಾಕಿದ್ದೀವಿ. ಇನ್ನೊಂದು ನಾಲ್ಕು ಹೊಲ್ದ ಹತ್ರ ಕಟ್ಟಾಕಿದ್ದೀವಿ. ತಟ್ಟೆ ಹೆಂಗೆ ನಿಕ್ತಾಳೆ ನೋಡಿ ಊರು.
ರಪ್ಪನೆ ಕುರಿಗಳೆಲ್ಲ ಹೋದ್ವು. ಕುರಿ ಕಸ ಇವತ್ತು ಹಿಂಗಾಗೈತೆ. ಕುರಿ ಕಸ ತೊಳಿಬೇಕು. ಈಗ ಬಂದು ಮೇಲ್ಗಡೆ ಹೋಗಿ ಮೇವು ಹಾಕ್ಬಿಟ್ಟು ಬಂದು ಕುರಿ ಕಸ ತೊಳಿತೀನಿ ಒಟ್ಟಿನಲ್ಲಿ. ಈಗ ಇವತ್ತೊಂದು ಸ್ವಲ್ಪ ಬಿಸಿಲು ಬಂದೈತೆ, ಮಳೆ ಮೋಡ ಇಲ್ಲ. ಇಲ್ಲೇ ಕಾಯ್ತಾವ್ರೆ VIPಗಳು, ಎಷ್ಟ್ರಿ ಬರ್ತಾರೆ ನಮ್ಮಮ್ಮ ಅಂತ. ಮೇವಾಗ್ತಾಳೆ ಅಂತ ಒಬ್ರ ಮೇಲೆ ಒಬ್ರು ಹೆಂಗಾಡ್ತಾವ್ರೆ. ನಾನು ಹಾಕಲ್ಲ ಏನು ನೋಡಿ. ಈಗ ಆ ಕಡೆಗೆ ಹೋಯ್ತೀನಿ, ಹೆಂಗೆ ಓಡ್ ಇವ್ರು ನೋಡಿ, ಇವ್ರ ಸೈಡಿಗೆ ಹೋಗ್ರು. ಮೇವಾಗ್ತಾಳೆ ಅಂತ ಹಾಕಿದ್ದೀನಿ, ತಿಂತಾ ಇದ್ದಾವೆ. ಇದೆಲ್ಲನೂ ಇವತ್ತು ತೊಳ್ಕೊಬೇಕು. ನೀರು ಖಾಲಿಯಾಗಿದೆ ಬಕೆಟಲ್ಲಿ, ನೀರು ಬಿಡ್ಕೋಬೇಕು. ಹಾಲು ಸ್ವಲ್ಪನೂ ನೀರು ಖಾಲಿಯಾಗಿದೆ, ಇದ್ರಲ್ಲಿ ಸ್ವಲ್ಪ ಇದೆ, ಅದನ್ನು ಕ್ಲೀನ್ ಮಾಡಿ ಹುಯ್ಬೇಕು. ಕಚ್ಚಾಡ್ತವೆ ಸಖತ್ತಾಗಿ. ಕರಿಯನ್ ನೋಡಿ. ಜಸ್ಟ್ ನಾವು ನೀರು ತುಂಬ ಆಯಿತು. ಎಲ್ಲವಕ್ಕೂ ತುಂಬಿದೆ, ಕುಡ್ಸೋಕ್ಕೂ ಕುಡಿಸ್ದೆ. ಇವಳಂತೂ ಯಾವಾಗಲೂ ಬಾನಿ ಒಳಗೆ ಇರೋದೇ ಕೆಲಸ ಅವಳಿಗೆ. ಅಯ್ಯಯ್ಯ, ಸಾರಿ ಸಾರಿ. ಇವನು ಈ ಕರಿಯಂಗು ಕೂಡ ಕುಡಿಸಿದ್ದಾಯಿತು. ಕರಿಯಂಗುವೆ ತಪ್ಪಾಯ್ತು ಅನ್ನು, ಯಾವುದು ನೋಡು, ತಪ್ಪಾಯ್ತು ಅನ್ನು. ಹ್ಞೂ ಸಾರಿ ಕಂದ, ಇನ್ನೊಂದ್ಸಲ ಒದಿಯಲ್ಲ. ಹ್ಞೂ ಗುಡ್ ಗರ್ಲ್. ಹ್ಞೂ ನಡೀರಿ ಹೋಗೋಣ, ಚೌರ್ಗೆ ತಗೊಳ್ಳಿ, ಇಳೀರಿ, ಚೌರ್ಗೆ ತಾಳಿ ಹೋಗೋಣ ಕಿಳಿಕಿನ. ಕೈ ತೋರಿಸು ನಿಮ್ದ, ಕರೆಂಟ್ ಹೊಡ್ಸ್ಕೊಂಡಿರೋ ಕೈಯ ಎಲ್ಲ ತೋರಿಸು. ಇಲ್ಲಿ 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 ನೋಡಿ, ಒರು ಕೈ ಎಷ್ಟೊಂದು ಸುಟ್ಟೋಗೈತೆ ಅಂತ. ಹೋಗಿ ಕರೆಂಟ್ ವೈರ್ನ ನ್ಯಾತ್ ಬಿದ್ದು ಈ ಥರ ಮಾಡ್ಕೊ ಬಂದವಳೆ ಮೊನ್ನೆ ಟೆರೆಸ್ ಮೇಲೆ. ಉಳ್ದಿರೋದು ಹೆಚ್ಚು ಅನ್ಕೋಬೋದು ಒಟ್ಟಿನಲ್ಲಿ. ಅವಳು ಮೊನ್ನೆ ಬಡ್ಕೊಂಡು ಓಡ್ ಬಂದ್ಬಿಟ್ಟವಳೆ. ನ್ಯಾತ್ ಬಿದ್ದ ತಕ್ಷಣ ವೈರ್ ಕೆಳಗೆ ಬಿದ್ದೋಗ್ಬಿಟ್ಟೈತೆ, ಬಡ್ಕೊಂಡು ಓಡ್ ಬಂದವಳೆ. ಬಲ್ದ ಮಗ್ಲಲ್ಲಿ ಎದ್ದಿದ್ದು ಅಂತ ಅನ್ಕೊಂತೀವಿ ಒಟ್ನಲ್ಲಿ ನಾವು.
ನಡೀರಿ ಹೋಗೋಣ. ಕುರಿ ಕಸ ತೊಡಿತಾ ಇದ್ದೀನಿ. ಇಷ್ಟು ತೊಡೆದಾಯಿತು, ಇನ್ನೂ ಇಷ್ಟು ಬಾಕಿ ಐತೆ. ಕುರಿ ಕಸ ತೊಳೆಯೋಕ್ಕಂತೂ ನಿಜವಾಗ್ಲೂ ಆಗಲ್ಲ, ತುಂಬಾ ಸುಸ್ತಾಗುತ್ತೆ. ರಾತ್ರಿ ಟೈಮಂತೂ ದೇವರಾಣೆಗಳು ನಿದ್ದೆ ಬರಲ್ಲ, ಬೆನ್ನೆಲ್ಲ ಉರಿತಿರುತ್ತೆ, ಕಾಲೆಲ್ಲ ತುಂಬ ಸುಡ್ತಾ ಇರುತ್ತೆ. ಹೀಟ್ ಅಲ್ವಾ, ಆಗೋದಿಲ್ಲ. ಅದರಲ್ಲೂ ಉಸಿರಾಡೋಕ್ಕೆ ಆಗಲ್ಲ, ಅಷ್ಟು ಬೆನ್ನು ಪೇಯ್ನ್ ಆಗಿರುತ್ತೆ ಕುರಿ ಕಸ ತೊಳೆಯೋ ಅಷ್ಟೊತ್ತಿಗೆ. ಈಗಿಷ್ಟು ತೊಳೆದಿದ್ದೀನಿ, ಇನ್ನಿಷ್ಟು ತೊಳೆದು ಗುಡ್ಡೆ ಹಾಕಿದ್ರೆ ಆಯಿತು. ಎಷ್ಟು ಕಸ ತೊಳೆದಿದ್ದೀನಿ, ಎತ್ತಾಕಬೇಕು, ಮಳೆ ಬರ್ತೈತೆ, ಅದಕ್ಕೆ ಕೂತಿದ್ದೀನಿ ಒಟ್ಟಿನಲ್ಲಿ. ನನ್ನ ದೇವತೆ ಇವಳು, ಬೇಬಿ ಶೆಟ್ ಇಟ್ಬಿಡ್ಬೇಕಂತೆ. ಬಾಮುದು ತಿಂಡಿ ಎಲ್ಲ ಕೊಟ್ಟಾಯಿತು, ಹುಲ್ಲು ಹಾಕಿದ್ದೀನಿ, ಹುಲ್ಲು ತಿಂತಾವೆ. ಕೊಡಕೆ ಕಸ ತೊಡಿಬೇಕು. ಇನ್ನು ಕುರಿ ಶೆಡ್ಗೂ ಸಹ ಹಾಕಿದ್ದೀನಿ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಇನ್ನೊಂದು ಸಲ ಹೋದಾಗ ವೀಡಿಯೋ ಮಾಡ್ತೀನಿ ಒಟ್ಟಿನಲ್ಲಿ. ಯಾಕೆ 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 ಕಡ್ಡಿ ನಿಲ್ಲಿಸ್ತಾ ಇದ್ದೀವಿ ಒಟ್ಟಿನಲ್ಲಿ. ಹಾಂ, ಯಾರ್ಯಾರು ಒತ್ತರು ಕಾಲನಿಂದ? ಯಾರು ಒತ್ತರು ಹೇಳು? ಯಾರು ಒತ್ತಿ ನನ್ನ ಕಾಲ ಬರವ ನಾವು ಕುರಿ ಶೆಡ್ಡಿಗೆ ಮೇವಕನ. ಫೈನಲಿ ಜೋಳ ಮುಗ್ದು ಇದಿಷ್ಟೇ ಟ್ರೇ ಇರೋದು. ಇನ್ನು ಏನವ ಇಷ್ಟೇ ಟ್ರೇ ಇರೋದು. ಇವತ್ತು ಇವನು ಮುಗ್ಸರು ಮುಗ್ದಿದ್ ಲೆಕ್ಕನೇ. ಇನ್ನು ಇವು ಸ್ವಲ್ಪ ನೀರು ಹಾಯಿಸಿಲ್ಲ ನಾನು, ಅದಕ್ಕೆ ಹಿಂಗಾಗ ಹುಳ ಆಯ್ತವೆ ಅಂತ ಜಾಸ್ತಿ ಹಾಯಿಸ್ತಾ ಇಲ್ಲ. ಈಗ ಇಷ್ಟು ಹಾಕಿದ್ರೆ ಮುಗ್ದೋಯ್ತು, ಮತ್ತೆ ತಂದು ಹಾಕಬೇಕು. ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ನಾವು ಯಾವ ಥರ ಹಾಕ್ತೀವಿ ಅಂತ ಹೇಳಿ.
ತಗೊಂಡೋಗ್ತಾ ಇದ್ದೀನಿ, ಬಿಡಿಸ್ಕೊಂಡು ಆಯಿತು, ನೀಟಾಗಿ ಬಿಡಿಸ್ಕೊಂಡಿದ್ದೀನಿ, ತಗೊಂಡೋಗ್ತಾ ಇದ್ದೀನಿ. ಮುಗ್ದೋದವು ಲಾಸ್ಟ್ನೇ ಕಾಳು ತಗೊಂಡೋಗ್ತಾ ಇದ್ದೀನಿ. ಬರು ನೋಡಿ, ಬರೋಣ. ಬರೀ ಮ್ಯಾಗಿನೇ ಕಚ್ಚ ಕಚ್ಚ ತಿಂತಾರೆ. ಮುದ್ದು ದೇವತೆ ಇದು ನನ್ನ ದೇವತೆ. ಅವಳು ಎಷ್ಟೇ ಹಠ ಮಾಡಿದ್ರು ನನಗೆ ಹೊಡೆದು ಬಿಡ್ತೀನಿ. ಆಮೇಲೆ ನಾನು ತುಂಬಾ ಅಳ್ತೀನಿ ಅವಳಿಗೋಸ್ಕರ. ಹಾಕಿದ್ದೀನಿ, ತಿಂತಾ ಇದ್ದಾವೆ ನೋಡಿ ಮರಿ ಪರಿಗಳೆಲ್ಲವ ಒಂದೇ ಉಸಿರು ಕಿತ್ತಾಡ್ಕೊಂಡು. ಚೆಲ್ಕೊಂಡು ಬೇರೆ ತಿಂತಾವೆ ನೋಡಿ. ಅವನ ಆಯ್ದಾಗ್ತದೆ ಅಲ್ಲ. ತಡಿ ನೋಡಿ. ಯಾಕೆ ಕಾಲು ನೋವು? ಏನು ಮಾಡ್ಬೇಕು? ಒತ್ತಕ್ಕೆ ಕಾಲು ನೋವಾ? ನಾನು ನಿನ್ನ ಪೀವನ ಇಲ್ಲ ಸರ್ವೆಂಟಾ? ಏನಾಗ್ಬೇಕು ನಾನು? ಎಲ್ಲಿ ನೋಯ್ತಾ ಅದೇ? ಕಡಿಮೆನೆ ಕುಣಿ. Drama queen, love you ಮತ್ತು I love you. ಸರಿ ಆಯಿತು, ನಾನು ಮಾತಾಡ್ಸಲ್ಲ, ಹೋಗು ನೀನು. ಎತ್ಕತೀನಿ ಎತ್ಕತೀನಿ. ಮತ್ತು ಫೈನಲ್ ರೌಂಡ್ ಹುಲ್ಲು ಹಾಕಿದ್ದಾಯಿತು. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you so much ನಾನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಪ್ಲೀಸ್ ಅನ್ಸಬ್ಸ್ಕ್ರೈಬ್ ಆಗಬೇಡಿ ಪ್ಲೀಸ್. ನಾನು ಆವಾಗಲೂ ಎಲ್ಲ ವಿಡಿಯೋದಲ್ಲೂ ನಾನು ಹೇಳೋದಷ್ಟೇ, ನಿಮ್ಮ ಒಂದು ಸಪೋರ್ಟ್ ನನಗೆ 1000 ಆನೆ ಬಲ ಇದ್ದಂಗೆ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. Thank you so much for me. ಫೈನಲಾಗಿ ಕುರಿ ಶೆಡ್ಡಿಗೆ ಬಂದು ಹುಲ್ಲು ಹಾಕಿದ್ದಾಯಿತು. ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you so much for watching. Please unsubscribe ಮಾಡಬೇಡಿ ನನ್ನ ವೀಡಿಯೋನ, ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಪೋರ್ಟು ನನಗೆ 1000 ಆನೆ ಬಲ ಇದ್ದಂಗೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳೋದು ಅಷ್ಟೇ, ಈ ವಿಡಿಯೋದಲ್ಲಿ ಹೇಳೋದು ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ. Thank you so much for watching this video. Bye bye.
ಟೈಮ್ ಎಷ್ಟು ಗೊತ್ತು?
5:30.
5:30, 12 ಗಂಟೆ.
12 ಗಂಟೆ.
ರಾತ್ರಿ.
ರಾತ್ರಿ ಮಾಡಿದ್ದು.
ಮತ್ತು ಮಲ್ಕೊಳ್ಳೋದು ಬಿಟ್ಟು ನೀವೇನು ಏನು ತಿಂತಿದ್ದೀರಾ?
ಕುಕ್ಕುಟಿ ತಿಂತಾ ಇದ್ದೀನಿ. ಚೈತಿದು ಚೈತಿಯ.
ಸಾಕು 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 ಸಾಕು.
ಏ, ನಗ್ಬೇಡ ಅಮ್ಮ, ಕಟ್ಕೊಂಡು ತಿನ್ಬೇಕು. ಅಮ್ಮ, ಒಳಗೆ ಹಾಕೊಂಡು ತಿನ್ನೋಣ. ಒಳಗೆ ಹಾಕೊಂಡು ತಿನ್ನು. ಒಳಗೆ ಹಾಕೊಂಡು, ಒಳಗೆ ಹಾಕೊಂಡು ತಿನ್ನದ? ತಿನ್ನ. ನೀನು ನಂಗೆ ತಿನ್ನಿಸ.
12:30 ಆಗಿದೆ ಟೈಮು. ನನಗೆ ಒಂದು ವಾರ ಟೈಮ್.
ತಿನ್ನಿಸು ನಂಗೆ.
ನನಗೆ ನಿದ್ದೆ ಬರ್ತಾವೆ, ಅವಳು ನಿದ್ದೆ.
ನಾನು ಎಲ್ಲಿ ತಿಳ್ಕೊತಿದ್ದೀನಿ? ಇಲ್ಲ ಇದೆ ನಿಂಗೆ.
ಅಷ್ಟೇನಾ?
ಅಮ್ಮ, ಇಲ್ಲಿ ಸ್ವಲ್ಪ ಇಡಿ.
ಸಾಕು.
ಅಮ್ಮ, ಕೈ.
ಸಾಕು.
ಕೈಗಿಡಿ. ಅಮ್ಮ, ನೀನು ನಂಗೆ.
ನೆಲನ್ನು ತಿಂದ ಅಮ್ಮಂಗೆ. ಅಮ್ಮ, ನೀನೆಲ್ಲ ಅಮ್ಮ ಹಿಂಗ ಆ ಹ್ಮ್.
Thank you. ಹಾಸಿಗೆ ಮೇಲೆ ಹೋದ್ರು. ಅಯ್ಯೋ, ಕೊಡು ಐತೇನಲ್ಲ ಪ್ಲಾಸ್ಟಿಕ್ ಇಲ್ಲ ತಂದು ಕೊಡು.
ಇಲ್ಲಿ ನಾನು ತವೆ.
ಹ್ಞೂ.
ಇದು.